ನೀರು ಬಂದ್ರೆ ಅರ್ಧ ನೀರ್ ದೇವಸ್ಥಾನಕ್ಕೆಲ್ಲ ಪೂರ ಹರಿದು ಬರುತ್ತೆ ನೀರು. ಅದು ಒಳಚರಂಡಿ ನೀರು ಬರ್ತದೆ. ಅದು ಮಳೆ ನೀರು ಬಂದ್ರೆ ಇಲ್ಲ, ಪವಿತ್ರ ಆಗಿದೆ ಸ್ವಲ್ಪ. ಮಳೆ ನೀರು ಬಂದು ಎಲ್ಲ ಹರಿಯಟ್ ಹೋಗ್ತಾ ಇದೆ. ದಯವಿಟ್ಟು ತಾವುಗಳು ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗನೆ ಇದರ ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದ್ರೆ ಒಮ್ಮೆ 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 ಎಲ್ಲರೂ ಸೇರಿ ನಾವು ಒಂದು ಉಗ್ರ ಹೋರಾಟವನ್ನು ಮತ್ತೊಮ್ಮೆ ಎಲ್ಲರೂ ಸೇರಿ ಹುಬ್ಬಳ್ಳಿ ಧಾರವಾಡ ಮಹಾನಗರದವರು ಮಾಡ್ಬೇಕಾಗ್ತದೆ.
ಕೆಲಸ ಪ್ರಾರಂಭ ಮಾಡಿದ್ರಪ್ಪ ಅಂತಿದ್ರೆ ಎಷ್ಟೋ ಒಂದು ಪರಿಹಾರ ಆಗ್ತದೆ ಅಂತ ಹೇಳಿ ನಮ್ಮ ಆಶಾಭಾವನೆ ಇದೆ. ಅವರು ಮಾಡ್ತಾರೆ ಅಂತೇಳಿ ನಮಗೂ ಕೂಡ ನಮ್ಮ ವಿಶ್ವಾಸ ಇದೆ. ಇಲ್ಲ ಅಂದಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದ ಎಲ್ಲರೂ ಕೂಡಿಕೊಂಡು ಇದರ ಬಗ್ಗೆ ನಾವು ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ಇದರ ಬಗ್ಗೆ ನಾವು ಹೆಚ್ಚಿನ ಮತ್ತು ಮುಂದೆ ನಾವು ಯಾವುದೋ ಒಂದು ಉಗ್ರ ಹೋರಾಟ ವಹಿಸಿಕೊಳ್ಳುವ ಅಲ್ಲಿವರೆಗೆ ನೀವು ಕಾಲಾವಕಾಶ ನೋಡಬೇಡ್ರಿ. ಆದಷ್ಟು ಬೇಗನೆ ಇದನ್ನು ಬೇರೆ ಪರಿಹಾರ ಮಾಡ್ಬೇಕಂತೇಳಿ ನಾನು ಈ Hubballi dhwaniಯವರು ಏನೋ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದಾರೆ, ಅದಕ್ಕೆ ನಾವು ಕೂಡ ಬೆಂಬಲ ಕೊಟ್ಟು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ನೀವು ಇದನ್ನು ಪರಿಹಾರ ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಂತೇವೆ.
ಇನ್ನೂ ಆಶಾಭಾವನೆ ಇಟ್ಟಿದ್ದೀವಿ. ಆಗ್ಲಿಲ್ಲ ಅಂದ್ರೆ ಮಾತ್ರ ಮತ್ತೆ ಬೀದಿಗಿಳಿಬೇಕಾಗತ್ತೆ. ಸ್ವಚ್ಛ ಮಾಡಿದ್ರೆ ಆಗದ ಮಾತು ಅವ್ರಿಗೆ ಹೇಳಿದ್ದೇವೆ. ಸರಿ ಸುಮಾರು 45-50 ಕೋಟಿ ಒಂದು ಖರ್ಚಿನ ವ್ಯವಸ್ಥೆ ಇದೆ ಅಂತೇಳಿ ಅವ್ರು ಮಾತಾಡಿದ್ದಾರೆ. ಅದೇನ್ ಮಾಡ್ತಿರೋ ಗೊತ್ತಿಲ್ಲ. ಸಚಿವ ಸಂಪುಟದಲ್ಲಿ ವಿಶೇಷವಾಗಿ ತಂದು ಮಾಡ್ಲಿಕ್ಕೆ ಒತ್ತಾಯ ತರ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಮಾನ್ಯ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವರಿಗೆ ಗಮನಕ್ಕೂ ತಂದಿದ್ದೀವಿ. ಇನ್ನು ಮುಂದೆ ತಾವು ಹೇಳಿದ ಹಾಗೆ 10 ಬಾರಿ ಮನವಿ ಮಾಡ್ತೀವಿ, ಮುಂದೆ ಧರಣಿ ಕುಂದಿರ್ತೀವಿ.
ಆ ಸಮಾಜ ಬಾಂಧವರಲ್ಲಿ ಮೂಡ್ತಾ ಇದೆ. ಚುನಾವಣೆಗಳು ಬಂದಾಗ, ಇಲೆಕ್ಷನ್ ಬಂದಾಗ ದಂಡಾತಿ ದಂಡ ನಾಯಕರೆಲ್ಲ ಆ ದೇವಸ್ಥಾನಕ್ಕೆ ಬರ್ತೀರಾ, ಮತ ಕೇಳಲಿಕ್ಕೆ ಬರ್ತೀರಾ, ನಿಮ್ಮ ಸಮಾಜದ ಶಕ್ತಿ ನಮಗೆ ಬೇಕು ಅಂತ ಕೇಳ್ತೀರಾ. ಆ ಎಲ್ಲ ನಾಯಕರ ಎಲ್ಲಿಂದ ಹೋಗಿದ್ದೀರಾ ನೀವು? ಇವಾಗ ನಿಮ್ಗೆ ಆ ಸಮಸ್ಯೆ ಕಾಣ್ತಾ ಇಲ್ವಾ?
ಆದಂತ ಮಾತುಗಳಿಂದ ಖಂಡಿಸ್ತೀನಿ. ದಯವಿಟ್ಟು ಎಲ್ಲರೂ ಕೂಡಿ ಧ್ವನಿಗೂಡಿಸೋಣ. ಈ Hubballi dhwani ಏನು ಒಂದು ಧ್ವನಿ ಪ್ರಾರಂಭ ಮಾಡಿದೆಯೋ, ಇದು ದೇವಸ್ಥಾನಕ್ಕೆ ಬರುವಂತ ರಾಡಿ ನೀರನ್ನ ನಿಲ್ಲುವವರೆಗೂ ಹೋರಾಟವನ್ನ ಮಾಡೋಣ. ಇದಕ್ಕೆ ಸಮಾಜದ ಸಮಸ್ತರು ಯಾರಾದ್ರೂ ನಿಯೋಗದ ನೇತೃತ್ವ ವಹಿಸ್ಕೊಡ್ರಿ, ನಮಗೆ ಬೇಕಂತಿಲ್ಲ, ಆದ್ರೆ ಕೆಲಸ ಆಗ್ಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಹೋರಾಟ ನಿಶ್ಚಿತ ಅನ್ನುವಂಥದ್ದು ದಯವಿಟ್ಟು ನಾಯಕರು ಗಮನದಲ್ಲಿ ಇಟ್ಕೋಬೇಕು ಅನ್ನುವಂತ ವಿನಂತಿ ಅದ.
ಅವ್ರ್ ಬಾರಿ ತಿಳ್ಕೊಂಡ್ ಹೇಳ್ತೇವಿ. ಈಗ ಅದು ಒಂದ್ ಹಂತ ಇರ್ತೈತಿ. ಆ ಹಂತ ದಾಟಿ ಹೋತಂದ್ರ ನಾವು ಅದಕ್ಕೆ ಹೋರಾಟಕ್ಕೆ ಯಾವಾಗೂ ಮುಂದೆ. ಮತ್ತ ಈಗ ನಮ್ಮ ಭಾಸ್ಕರನ್ನ ಹೇಳ್ದಂಗ ಅದಕ್ಕೆ ನಾವು ಸಮಾಜದವ್ರು ಕುಂತ ಒಂದು ಬೈಠಕ್ ಮಾಡ್ತೀವಿ. ಈಗ ಕೆಲವೇ ದಿನಗಳಲ್ಲಿ ಆ ಬೈಠಕ್ ನಿರ್ಣಯ ಮಾಡ್ಕೊಂಡು ಮುಂದಿನ ರೂಪರೇಷೆಗಳು ತಿಳಿಸ್ತೀವಿ.
ನಮ್ಮ ಒಬ್ರು ಮೇಯರ್ ಆದ್ರು, ಆಮೇಲೆ ಉಪ ಮೇಯರ್ ಆದ್ರು. ಅವರು ಸಹ ಆ ಟೈಮ್ದೊಳಗ ಏನೈತಿ ಆ ಪರಿಸ್ಥಿತಿ ಏನಿತ್ತು ಅವ್ರಿಗೆ.
ಎಲ್ಲರೂ ತೋರ್ಸೀನಿ, ನಾ ಕರ್ಕೊಂಡ್ಬಂದು ಎಲ್ಲರೂ ತೋರ್ಸೀನಿ, ಎಲ್ಲರಿಗೂ ಇನ್ಸ್ಪೆಕ್ಷನ್ ಮಾಡ್ಸೀನಿ, ಎಲ್ಲರಿಗೂ ಸರ್ವೆ ಮಾಡ್ಸೀನಿ. ಕರ್ಕೊಂಬರೋರು, ಲಿಸ್ಟ್ ಮಾಡೋರು, ಆಫೀಸ್ ಕರ್ಕೊಂಬರೋರು, ಎಸ್ಟಿಮೇಟ್ ಮಾಡೋರು, ನಕಾಶೆ ತೆಗೆದವರು, ಫೋಟೋ ತೆಗೆದವರು, ಹೋಗ್ಬಿಡೋರು.
ನಾಲಾ ಸಮಸ್ಯೆ ಒಂದು ಅವ್ರು ಬಗೆಹರ್ಸಕ್ ಆಗ್ಲಿಲ್ಲ ಅಂದ್ರ ಈ ಎಲ್ಲಾ ರೋಡ್ ಆಗ್ಲಿ, ಫುಟ್ಪಾತ್ ಆಗ್ಲಿ, ಸ್ಮಾರ್ಟ್ ಸಿಟಿಯಲ್ಲಿ ಆಗಿದಾವ. ಅವು ಪೂರ ಇಲ್ಲಿ ಅವ್ರ ಅನುದಾನ ಎಲ್ಲ ಅವ್ರ ಏನ ಅಲ್ಪಸಂಖ್ಯಾತರು ಎಲ್ಲಿ ಇದಾರ, ನೇಕಾರ ನಗರ್ ಭಾಗ, ಓಲ್ಡ್ ಹುಬ್ಳಿ ಭಾಗ ಅಲ್ಲಿ ಮಾಡ್ತಾ ಇದಾರೆ. ಅವ್ರು ಒಂದ್
ಕೊರತೆ ಉಂಟಾಗಿದೆ. ಇದೇ ಮೇನ್ ಕಾರಣ. ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ಕೊಡುವ ದುಡ್ಡನ್ನು ಇವರು ಉಚಿತ ಉಚಿತ ಅಂತ ಉಚಿತವಾಗಿ ಕೊಡ್ತಾ ಇರೋದ್ರಿಂದ ಈ ಅಭಿವೃದ್ಧಿ ಕಾಮಗಾರಿ ಮಾಡ್ಲಿಕ್ಕೆ ದುಡ್ಡು ಇರ್ಲಿಕ್ಕಿಲ್ಲ, ಅದಕ್ಕೆ ಕೆಲಸ ಆಗ್ತಾ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಹಾಗಾದ್ರೆ ಸಂಸದರ ಒಂದು ನಿಧಿಯಲ್ಲಿ ಮಾಡಬಹುದಾಗಿತ್ತಲ್ಲ ಸರ್?
ನಮ್ಮ ಸಂಸದರಾದ ಪ್ರಹ್ಲಾದ್ ಜೋಶಿ ಸಾಹೇಬರು ಇದನ್ನು ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿ ನಮ್ಗೆ ತಿಳಿಸಿದ್ರು. ಆ ಪ್ರಕಾರವಾಗಿ ಕಾಮಗಾರಿ ಸ್ಮಾರ್ಟ್ ಸಿಟಿ ಅಲ್ಲಿ ಅದು ನಡೆದಿತ್ತು. ನಮ್ಗೆ ಗೊತ್ತಿರುವ ಹಾಗೆ.
ಒತ್ತಾಯವನ್ನು ಮಾಡಿದ್ರು ಕೂಡ ಅವ್ರು ಕೆಲವೊಂದೇ ವಾರ್ಡಿಗೆ ಅಷ್ಟೇ ಸೀಮಿತ ಆಗಿ ಈ ಭಾಗವನ್ನು ಕಡೆಗಣಿಸುವಂತದ್ದು ಇಲ್ಲಿ ಎದ್ದು ಕಾಣ್ತಾ ಇದೆ. ನಾನು ತಮ್ಮ ಮಾಧ್ಯಮದ ಮುಖಾಂತರ ಪ್ರಸಾದ್ ಅಬ್ಬಾಯಿ ಅವರಿಗೆ ವಿನಂತಿ ಮಾಡ್ಕೊಂತಾ ಇದ್ದೀನಿ, ತಾವು ಕೇವಲ ಕೆಲವೊಂದೇ ವಾರ್ಡಿಗೆ ಶಾಸಕರಲ್ಲ, ಇಡೀ ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರಕ್ಕೆ ತಾವು ಶಾಸಕರಾಗಿರುವುದ ಕಾರಣಕ್ಕೆ ತಾವು ಈ ಎಲ್ಲ ಕೆಲಸಗಳಿಗೆ ಗಮನ ಹರಿಸಬೇಕಾಗಿದೆ. ತಮ್ಮದೇ ಆದಂತಹ ಸರ್ಕಾರ ಇದೆ, ತಮ್ಮ
ಚುನಾವಣೆ ಸಂದರ್ಭದಲ್ಲಿ ತಮ್ಗೆ SSK ಸಮಾಜ ಬೆಂಬಲ ಬೇಕು, ತಮ್ಗೆ ಅಧಿಕಾರ ಅನುಭವಿಸ್ಲಿಕ್ಕೆ SSK ಸಮಾಜ ಬೆಂಬಲ ಬೇಕು. ಆದ್ರೆ ಇಂಥ ಗಂಭೀರ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಸಮಾಜದ ದೇವಸ್ಥಾನ ಇರುವುದೈತೆ, ಆದ್ರೂ ಸಹ ಇಲ್ಲಿ ನಮ್ಮ ಸಮಾಜಕ್ಕೆ ಇಷ್ಟು ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಯಾರು ಧ್ವನಿ ಎತ್ತಾ ಇಲ್ಲ. ಅದೇ ನಮ್ಗೆ ಬೇಸರ ಸಂಗತಿ.
ಅಂತ ನಮ್ಮ ಒಬ್ರು ಮೇಯರ್ ಆದ್ರು, ಆಮೇಲೆ ಉಪ ಮೇಯರ್ ಆದ್ರು, ಅವರು ಸಹ ಆ ಟೈಮ್ದೊಳಗ ಏನೈತಿ ಆ ಪರಿಸ್ಥಿತಿ ಏನಿತ್ತು ಅವ್ರಿಗೆ ಅರಿವಾಗ್ಬೇಕದು. ನಾನು ಏನ್ ಹೇಳೋದು, ಇದು ಪರಿಹಾರ ಕಾರ್ಪೊರೇಟರ್.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರನೇ ಒಂದು. ಯಾಕಂದ್ರ ಬರೇ ಕಾರ್ಪೊರೇಟರ್ ಒಳಗ ಕೆಲಸ ಆಗುದಲ್ಲ ಇದು. ಯಾಕಂದ್ರೆ ಕಾರ್ಪೊರೇಟರ್ ಬಜೆಟ್ ಕೊಟ್ಟಿದ್ದು ವಾರ್ಡ್ ಅಭಿವೃದ್ಧಿಗೆ, ಅದ್ರೊಳಗ ಎಲ್ಲಾನು ಮಾಡಬೇಕು, ದೊಡ್ಡ ಏರಿಯಾ ಇರೋದ್ರಿಂದ. ಹಂಗಾಗಿ ಅದ್ರೊಳಗ ಈ ಕ್ಷೇತ್ರದ ಶಾಸಕರು, ಆಮೇಲೆ ಕ್ಷೇತ್ರದ ಸಂಸದರು ಅವರೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಿದ್ರೆ ಮಾತ್ರ ಇದು ಕೆಲಸ ಆಕೈತಿ. ನಾ ಆ ನಿಟ್ಟಿನಲ್ಲಿ ಈ ಕ್ಷೇತ್ರದ ಶಾಸಕರು ಕೂಡ ಮನವಿ ಮಾಡ್ಕೊಂಡಿದ್ವಿ. ಅದಾದ್ಮೇಲೆ ಜಿಲ್ಲಾ ಮಂತ್ರಿಯವ್ರಿಗೆ ಒಂದ್ಸಲ ನಾವು ಮನೆ ಪತ್ರನ, ನಮ್ಮ ಮನೆಯವರು ಪತ್ರ ಬರೆದ್ರು, ಈ ತರ ಹಿಂಗ್ ಸಮಸ್ಯೆ ಇದೆ, ಅದು ಬಹಳಷ್ಟು ನೀರು ಬಂದ ಇಲ್ಲಿ ವ್ಯಾಪಾರಸ್ಥರಿಗೆ, ಅಂಗಡಿಗರಿಗೂ, ದೇವಸ್ಥಾನಗಳು ಬಹಳ ಸಮಸ್ಯೆ ಆಗ್ತಾ ಇದೆ, ಇದೊಂದು ಸರಿ ಮಾಡ್ರಿ ಅಂದಾಗ ನಾವು 2023 ಅವ್ರಿಗೆ ಪತ್ರವನ್ನು ಬರೆದ್ವಿ. ಅವಾಗ ಜಿಲ್ಲಾ ಮಂತ್ರಿಗಳು ಒಂದು ನಮ್ಮ ಆಯುಕ್ತರಿಗೆ ಮತ್ತು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗೆ ಹೇಳಿ 35-40 ಕೋಟಿ ರೂಪಾಯಿದು ಒಂದು DPR ready ಮಾಡಿ ಇಟ್ರು. ಅಂದ್ರೆ ಸರ್ಕಾರಿ ನಿಮ್ಗೆ ಗೊತ್ತೈತೆ ಪ್ರೊಸೀಜರ್ ಹೆಂಗೈತೆ ಅಂತೇಳಿ. ಆ ನಿಟ್ಟಿನಲ್ಲಿ ಸ್ಲೋ ಆಗಿ ನಡೆದೈತೆ ಅದು. ಅದು ಒಂದು ಹಂತದೊಳಗ ಕೆಲಸ ನಡ್ತಾ ಇದೆ. ಒಂದು ಹಂತದೊಳಗ ಈ ಕ್ಷೇತ್ರದ ಸಂಸದರು, ಜನಪ್ರಿಯ ಸಂಸದರು ಮತ್ತು ಕೇಂದ್ರ ಮಂತ್ರಿಗಳು ಈಗಾಗಲೇ ನಾವು ಹೋಗಿ ಭೇಟಿಯಾಗಿ ಮಾತಾಡಿದ ಮೇಲೆ 3 ಕೋಟಿ ರೂಪಾಯಿ ಈಗ ಕಮರಿಪುರ ಪೊಲೀಸ್ ಸ್ಟೇಷನ್ ತಳಗೆ ಬ್ರಿಡ್ಜ್ ಆಗ್ತಾ ಇದೆ, ಅದು ಒಂದು ಕೂಡ ಅದು ಸ್ಯಾಂಕ್ಷನ್ ಮಾಡಿದ್ದಾರೆ. ಆಮೇಲೆ 1 ಕೋಟಿ 40 ಲಕ್ಷ ರೂಪಾಯಿ ತುಮಕೂರು ಓಣಿಯಿಂದ ಶ್ರೀರಾಮ್ ಸ್ಕೂಲ್ ವರೆಗೆ ನಾವು ನಾಲಾ ರಿಟರ್ನಿಂಗ್ ವಾಲ್ ತಗೊಳ್ತಾ ಇದೀವಿ. ಈಗ ಇರೋದು ಬಂತು ನಮ್ಮ ತುಳಜಾಭವಾನಿ ಸರ್ಕಲ್ ಮತ್ತು ಈ ಭಾಗ ಒಳಗೆ ಈಗಾಗಲೇ ನಾನು ಮಹಾನಗರ ಪಾಲಿಕೆ ನಮ್ಮ ಅನುದಾನದೊಳಗ ನಾವು ತಾತ್ಪೂರ್ತಿಕ ಅಂದ್ರ ಇದು ನೀರ್ ಬರಲಾರ್ದಂಗ ನಾವು ತಾತ್ಪೂರ್ತಿಕವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದು ಕೂಡ ಈ ನಿಟ್ಟಿನಲ್ಲಿ ಕೆಲಸ ಆಗ್ತೈತಿ. ಅದು ಬಿಟ್ರೆ ಮತ್ತೆ ಇದು ಪಾಲಿಕೆ ಬರೀ ಪಾಲಿಕೆಯಿಂದ ಆಗ್ಬೇಕಂತ ಹೇಳಿದ್ರೆ ಬಹಳ ಕಷ್ಟ. ಯಾಕಂದ್ರೆ ಈಗಾಗಲೇ ಸರ್ಕಾರದೊಳಗೆ ಯಾವ ಮಟ್ಟದೊಳಗೆ ಕೆಲಸ ಆಗೋದು ತಮಗೂ ಗೊತ್ತೈತಿ. ಯಾಕಂದ್ರೆ ದುಡ್ಡು ಇಲ್ಲ, ಬಹಳ ಸಮಸ್ಯೆ ಇದೆ, ಕೊರತೆ ಇದೆ. ಈಗ ನಾವು ಕೇಂದ್ರ ಸರ್ಕಾರದ ಜೋಶಿ ಅವ್ರಿಗೆ ಏರ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ಶಾಸಕರಿಗೂ ಹೋಗಿ ಮನವಿ ಮಾಡ್ತೀವಿ, ಅವರು ಕೂಡ ಕೈ ಜೋಡಿಸಿದ್ರೆ ಇದ್ರ ಕೆಲಸ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಇದೆ. ಚುನಾವಣೆಗಳು ಬಂದಾಗ, ಇಲೆಕ್ಷನ್ ಬಂದಾಗ ದಂಡಾತಿ ದಂಡ ನಾಯಕರೆಲ್ಲ ಆ ದೇವಸ್ಥಾನಕ್ಕೆ ಬರ್ತೀರಾ, ಮತ ಕೇಳಲಿಕ್ಕೆ ಬರ್ತೀರಾ, ನಿಮ್ಮ ಸಮಾಜದ ಶಕ್ತಿ ನಮಗೆ ಬೇಕು ಅಂತ ಕೇಳ್ತೀರಾ. ಆ ಎಲ್ಲ ನಾಯಕರ ಎಲ್ಲಿಲ್ಪ ಹೋಗಿದ್ದೀರಾ ನೀವು? ಇವಾಗ ನಿಮ್ಗೆ ಆ ಸಮಸ್ಯೆ ಕಾಣ್ತಾ ಇಲ್ವಾ? ಆ SSK ಸಮಾಜದ ಅದು ಪವಿತ್ರ ದೇವಸ್ಥಾನ ಅಲ್ಲಿ ಇದೆ, ಆ ದೇವಸ್ಥಾನಕ್ಕೆ ನೀರು ಬರ್ತಾ ಇದೆ, ಚರಂಡಿ ನೀರು, ಅದು ನಿಮ್ಮ ಗಮನಕ್ಕೆ ಬರ್ತಾ ಇಲ್ವಾ? ಆ ಒಂದು ಸಮಸ್ಯೆಗೆ ಮುಕ್ತಿ ಕೊಡ್ಬೇಕಂತೇಳಿ ತಮ್ಗೆ ಕಾಣ್ತಾ ಇಲ್ವಾ? ಅದು ಕಾಂಗ್ರೆಸ್ ಪಕ್ಷದವರ ನಾಯಕರಾಗಿರ್ಬೋದು ಅಥವಾ ಭಾರತೀಯ ಜನತಾ ಪಕ್ಷದ ನಾಯಕರಾಗಿರ್ಬೋದು, ಮತ್ತೊಂದು ಪಕ್ಷದವರು ಆಗಿರ್ಬೋದು, ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದೀರಾ? SSK ಸಮಾಜದವರು ಅಂದ್ರೆ ನಿಮ್ಗೆ ಅಷ್ಟೊಂದು ಕಡೆಗಣನೆಲ್ಲ ನೋಡಿ. SSK ಸಮಾಜ ಹುಬ್ಬಳ್ಳಿಯಲ್ಲಿ ಒಂದು ಬಹುದೊಡ್ಡ ಸಮಾಜ, ಅದನ್ನ ತಾವು ಒಂದು ನೆನಪಿನಲ್ಲಿ ಇಟ್ಕೋಬೇಕು. ಒಂದು ಸಾರಿ ಏನಾದ್ರು SSK ಸಮಾಜ ಒಂದು ಹೋರಾಟಕ್ಕೆ ನಿಂತರೆ ಅದಕ್ಕೆ ಅಂತ್ಯ ಕಾಣಿಸುವಂತ ಶಕ್ತಿ SSK ಸಮಾಜ ಹೊಂದಿದೆ, ಅದರ ಬಗ್ಗೆ ಎರಡು ಮಾತಿಲ್ಲ. SSK ಸಮಾಜದಲ್ಲಿ ಸಾಕಷ್ಟು ಸಂಘಟನೆಗಳಿದ್ದಾವೆ, ಮಹಿಳಾ ಸಂಘಟನೆಗಳಿದ್ದಾವೆ. ಆ ಎಲ್ಲ ಸಂಘಟನೆಗಳು ಒಮ್ಮೆ ಬೀದಿಗೆ ಬಂದರೆ ಈ ಒಂದು ಕಾರ್ಯ ಮಾಡಿಸಿಕೊಳ್ಳಲಿಕ್ಕೆ ಅವ್ರಿಗೆ ಬಹಳ ದಿನಗಳು ಬೇಕಾಗಿಲ್ಲ ಅನ್ನುವಂತ ಮಾತು ಕೂಡ ಹೇಳ್ತಾ ಇದ್ದೇನೆ. ಹಾಗಾದ್ರೆ ಈ ಮಾತು ನಾವು ಯಾಕೆ ಹೇಳ್ತಾ ಇದ್ದೇವೆ ಅಂತನ, SSK ಸಮಾಜ ಬಾಂಧವರು ಹುಬ್ಬಳ್ಳಿ ಧ್ವನಿಗೆ ಸಾಕಷ್ಟು ಟೈಮ್ ಫೋನ್ ಮಾಡ್ತಾರೆ. ಸರ್, ಏನ್ ಸರ್ ಇಷ್ಟೊಂದು ಗಲೀಜಾಗ್ತಾ ಇದೆ ಸರ್, ಹೇಗೆ ಸರ್ ನಾವು ಬದುಕೋದು, ನಮ್ಮ ಅಂಗಡಿಗಳಿಗೆ ಚರಂಡಿ ನೀರು ಬರ್ತಾ ಇದೆ ಸರ್, ಸರ್ ನಮ್ಮ ದೇವಸ್ಥಾನಕ್ಕೆ ಮಲಿನ ನೀರು ಬರ್ತಾ ಇದೆ ಸರ್, ನಾವ್ ಹೇಗೆ ಸರ್ ಬದುಕೋದು? ಏನೋ ಒಂದು SSK ಸಮಾಜದವರು ಇವತ್ತೆಲ್ಲ ನಾಳೆ ನಮ್ಮ ಸಮಾಜದ ಮುಖಂಡರು ಅವ್ರಿಗೊಂದು ಮನವಿಯನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಭಾರತ ಪಕ್ಷದ ನಾಯಕರು, ಸರ್ಕಾರ, ಮಹಾನಗರ ಪಾಲಿಕೆದವರು, ಪಾಲಿಕೆ ಸದಸ್ಯರು ಎಲ್ಲರೂ ಏನಾದರೂ ಈ ಸಮಸ್ಯೆ ಬಗೆಹರಿಸುತ್ತಾರಂತ ಒಂದು ನಂಬಿಕೆಯ ಮೇಲೆ ಇವತ್ತಿಗೂ ಕೂಡ ಶಾಂತ ರೀತಿಯಿಂದ ಕಾಯ್ತಾ ಇದ್ದಾರೆ. ಅದರ ಅವರು ದೌರ್ಬಲ್ಯ ಅಂತ ದಯವಿಟ್ಟು ಭಾವಿಸಬೇಡಿ. ಈ ಒಂದು ಕಾರ್ಯ ಸಾಧ್ಯವಾದಷ್ಟು ಬೇಗನೆ ಮಾಡಿ. ಹಾಗೆ SSK ಸಮಾಜದವರು ಏನೊಂದು ಕಾರ್ಯಕರ್ತರಿದ್ದಾರೆ, ರಾಷ್ಟ್ರೀಯ ಪಕ್ಷಗಳಲ್ಲಿ ಆಗಿರ್ಬೋದು, ಪ್ರಾದೇಶಿಕ ಪಕ್ಷ, ತಾವು ಒತ್ತಡವನ್ನು ಹಾಕ್ಬೇಕು. ಬೇರೆ ಬೇರೆ ವಿಚಾರಕ್ಕೆ ಹೋರಾಟಗಳನ್ನು ಮಾಡುವಂತ ಶಕ್ತಿ, ಇಚ್ಛಾಶಕ್ತಿ ತಮ್ಮಲ್ಲಿ ಇದೆ ಅಂದ್ಮೇಲೆ ಈ ಒಂದು ಕಾರ್ಯವನ್ನು ಕೂಡ ಮಾಡಿಸುವಂತ ಜವಾಬ್ದಾರಿ ಕೂಡ ತಾವು ತೆಗೆದುಕೊಳ್ಳಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಶಾಪವಾಗಲಿದೆ ಅನ್ನುವಂತ ಒಂದು ನಮ್ಮ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯ ಆಗದೇ ಇದ್ರೆ Hubballi dhwani ಈ ಒಂದು ಕಾರ್ಯಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಇಂಥ ಕಾರ್ಯಗಳನ್ನು ಮಾಡುತ್ತೆ. ಜನಪ್ರತಿನಿಧಿಗಳನ್ನು ಎಚ್ಚರಿಸುವಂತಹ, ಮಹಾನಗರ ಪಾಲಿಕೆ ಅಧಿಕಾರಿಗಳನ್ನು ಎಚ್ಚರಿಸುವಂತಹ ಕಾರ್ಯ ನಿರಂತರವಾಗಿ ಮಾಡುತ್ತೆ. ಆ ಸಮಾಜಕ್ಕೆ ನ್ಯಾಯ ಒದಗಿಸುವಲ್ಲಿ Hubballi dhwani ಯಾವತ್ತು ನಿಲ್ಲುತ್ತೆ ಅನ್ನುವಂತ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು, ನಮಸ್ಕಾರ.